Chikkaballapur Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮೂರು ದಿನಗಳ ಹಿಂದೆ ವಿಶ್ವನಾಥ್ ಮನೆಗೆ ಭೇಟಿ ಕೊಟ್ಟಿದ್ರು. ಈ ವೇಳೆ ಸಿಂಗನಾಯಕನಹಳ್ಳಿ ಮನೆಯಲ್ಲಿ ಇಲ್ಲದಂತಹ ವಿಶ್ವನಾಥ್ ಬರಿಗೈಲಿ ಭೇಟಿ ಸಾಧ್ಯವಾಗದೆ ವಾಪಸ್ಸಾಗಿದ್ರು ಡಾಕ್ಟರ್ ಕೆ ಸುಧಾಕರ್. ಚಿಕ್ಕಬಳ್ಳಾಪುರ ಟಿಕೆಟ್ಗಾಗಿ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡಿಕೊಂಡಿದ್ರು ಸುಧಾಕರ್ ಮತ್ತು ವಿಶ್ವನಾಥ್. ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ಸಿಕ್ಕ ನಂತರ ವಿಶ್ವನಾಥ್ ಬೆಂಬಲಿಗರಿಂದ ಪ್ರತಿಭಟನೆ. ಗೋ ಬ್ಯಾಕ್ ಸುಧಾಕರ್ ಅಂತ ಯಲಹಂಕದಲ್ಲಿ ಪ್ರತಿಭಟನೆ ನಡೆಸಿದ ವಿಶ್ವನಾಥ್ ಬೆಂಬಲಿಗರು. ನಾಲ್ಕು ದಿನಗಳ ಹಿಂದೆ ಅಸಮಾಧಾನ ಶಮನಕ್ಕೆ ಪ್ರಯತ್ನಿಸಿ ವಾಪಸ್ಸಾಗಿದ್ರು ಡಾಕ್ಟರ್ ಕೆ ಸುಧಾಕರ್. ಇದೀಗ ನಾಲ್ಕು ದಿನಗಳ ನಂತರ ಬಂದು ಭೇಟಿಯಾಗಿದ್ದಾರೆ ಡಾಕ್ಟರ್ ಕೆ ಸುಧಾಕರ್. ಇಂದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಸಿಂಗನಾಯಕನಹಳ್ಳಿ ವಿಶ್ವನಾಥರ ಮನೆಗೆ ಬಂದಿದ್ದಾರೆ ಡಾಕ್ಟರ್ ಕೆ ಸುಧಾಕರ್. ಇಂದು ಹೂಗುಚ್ಛ ನೀಡಿ ಸ್ವಾಗತ ಮಾಡಿದ್ದಾರೆ ಎಸ್ ಆರ್ ವಿಶ್ವನಾಥ್. ಈ ವೇಳೆ ದೇವನಹಳ್ಳಿಯ ಮಾಜಿ ಶಾಸಕ ಪಿಳ್ಳ ಮುನಿಶ್ಯಾಮಪ್ಪ ಸುಧಾಕರ್ಗೆ ಸಾಥ್ ಕೊಟ್ಟಿದ್ದಾರೆ. ಒಂಬತ್ತು ಗಂಟೆಗೆ ವಿಶ್ವನಾಥ್ ಮನೆಗೆ ಆಗಮಿಸಿದ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ಉಸ್ತುವಾರಿ. ನಮ್ಮೂರ ಸಾಧಕ ಈ ಬಾರಿ ಸಮಾಜ ಸೇವಕ ಡಾಕ್ಟರ್ ಎಸ್ ಮಂಜುನಾಥ್.
ಅವರು ಒಬ್ಬ ಸಮಾಜ ಸೇವಕ, ನಿಸ್ವಾರ್ಥ ಸೇವೆಯ ಆದರ್ಶ ವ್ಯಕ್ತಿ.
ತಂದೆ ಸ್ಮರಣಾರ್ಥ ನಿಸ್ವಾರ್ಥ ಸೇವೆ ಮಾಡುತ್ತಿರುವ ಸಮಾಜ ಸೇವಕ.
ಏನಿದೆ ಎ ಬಿ ಬಿ ಅಂದ್ರೆ?
ತಂದೆ ತಾಯಿ ನನಗೆ ಜೀವ ಕೊಟ್ಟರೆ ಎ ಬಿ ಬಿ ಕಂಪನಿ ನನಗೆ ಜೀವನ ಕೊಟ್ಟಿದೆ.
ಜನರ ಸೇವೆ ಮಾಡಲು ರಾಜಕೀಯ ಅವಶ್ಯಕತೆ ಇದೆ.
ನಿಸ್ವಾರ್ಥ ಸೇವೆಯಿಂದ ಜನಸೇವೆ ಮಾಡತಕ್ಕಂಥ ನಿಮ್ಮಂಥವ್ರಿಗೆ ರಾಜಕೀಯ ಕ್ಷೇತ್ರ ಬೇಕಾ?
ಅಂದರೆ ರಾಜಕೀಯಕ್ಕೆ ನಾನು ಈಗಾಗಲೇ ಬಂದು ಇಪ್ಪತ್ತೆಂಟು ವರ್ಷ ಆಗಿದೆ.
ನೀರಿನ ಸಮಸ್ಯೆ ಹಿನ್ನೆಲೆ ನೀರು ಕೊಡುತ್ತಿರುವ ಭಗೀರಥ. ಕೊರೋನಾ ಸಮಯದಲ್ಲಿ ಕೊರೋನಾ ವಾರಿಯರ್ಸ್ ಆಗಿ ಸೇವೆ ಮಾಡಿದ ಆದರ್ಶ ವ್ಯಕ್ತಿ.
ರಾಜಕೀಯವಾಗಿ ಜನಪ್ರತಿನಿಧಿ ಆಗಬೇಕು ಅನ್ನೋ ಒಂದು ಕನಸಿನಿಂದ ಫೌಂಡೇಶನ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದೀವಿ ಅಂತಂದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಒಳ್ಳೆ ರೀತಿ ನಾವು ಒಂದು ಜನಗಳಿಗೆ ಬದುಕನ್ನು ಕಟ್ಕೊಡ್ಬೋದು ಅಂತ ಇದ್ದರೆ ನಾವ್ಯಾಕೆ ರಾಜಕೀಯಕ್ಕೆ ಇಳಿಬಾರ್ದು?
ಅನ್ನ ನೀರು ಅವಶ್ಯಕವಿರುವವರಿಗೆ ದಣಿವರಿಸಲು ಮನೆ ಬಾಗಿಲಿಗೆ ತಲುಪಿಸುತ್ತಿರುವ ಎಬಿಬಿ ಮಂಜುನಾಥ್.
ನಾಯಕ ಜನಸೇವಕ.
ಬಾಗಲಗುಂಟೆ ನನ್ನ ಕರ್ಮಭೂಮಿ, ಜನಸೇವೆಯೇ ಜನಾರ್ದನ ಸೇವೆ ಎಂದು ಕೆಲಸ ಮಾಡುತ್ತಿರುವ ಡಾಕ್ಟರ್ ಎಸ್ ಮಂಜುನಾಥ್.
ಏನ್ ಮನ್ಸಿಗೆ ಅನ್ಸುತ್ತೆ ಅದನ್ನ ಮಾಡ್ತಾರೆ ಹೊರತು ತುಂಬಾ ಹಠವಾದಿ ವ್ಯಕ್ತಿ ಅನ್ನೋದನ್ನ ಅವರು ತೋರಿಸ್ಕೊಳ್ತಾರೆ ಅನ್ನೋ ಒಂದು ಮಾತಿದೆಯಲ್ಲ ಸರ್.
ಯಾರು ಇಲ್ಲಿ ಟೀಕೆ ಮಾಡುವಂತ ಉದ್ದೇಶ.
ಉಳ್ಳವರು ನೊಂದವರ ಸೇವೆ ಮಾಡಲು ಸಿಗುವ ತೃಪ್ತಿ ಭಗವಂತನಿಗೆ ತಲುಪತ್ತೆ. ಶ್ರೀನಿವಾಸ್ ಮಂಜುನಾಥ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಎಬಿಬಿ ಮಂಜುನಾಥ್ ಜೊತೆ ನ್ಯೂಸ್ ಏಟಿ ಒನ್ ಕನ್ನಡ ನೇರ ಮಾತುಕತೆ.
ನಮ್ಮ ಕಟ್ಟ ತಗೊಂಡವೆಲ್ಲ ಬರ್ಲಿಲ್ವೇ?